ದಾಂಪತ್ಯದಲ್ಲಿ ಗಂಡ ಹೆಂಡತಿಯರು ಸೀತಾರಾಮರ ರೀತಿ ಇರಬೇಕು ಎಂದು ಗುರು ಹಿರಿಯರು ಆಶೀರ್ವದಿಸುತ್ತಾರೆ. ಆದರೆ ಬಹುತೇಕ ಗಂಡ ಹೆಂಡತಿಯರ ನಡುವೆ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸದ ಕೊರತೆ ಬಹುದೊಡ್ಡದಾಗಿ ಕಂಡುಬರುತ್ತದೆ. ದಾಂಪತ್ಯ ಎನ್ನುವುದು ಕೇವಲ ವಿರಸ ವಿರಸವೇ ತುಂಬಿರುವ ಒಂದು ಜಂಜಡ ಎನ್ನುವಂತೆ ಆಗಿಬಿಟ್ಟಿರುತ್ತೆ. ಮನೆಗೆ ಬರುವ ಗಂಡಸಿಗೆ ಮನೆಯಲ್ಲಿ ನೆಮ್ಮದಿ, ಸಂತೋಷ ಸಿಗುವುದೇ ಇಲ್ಲ. ತಾನು ಎಷ್ಟೇ ಅನುಕೂಲವಾಗಿ ನಡೆದುಕೊಂಡರೂ ಗಂಡನ ಪ್ರೀತಿ ವಿಶ್ವಾಸ ಹೆಂಡತಿಗೆ ಸಿಕ್ಕುವುದಿಲ್ಲ. ಈ ರೀತಿಯ ಹೊಂದಾಣಿಕೆಯ ಕೊರತೆಯು ಬಹುತೇಕ ಗಂಡ ಹೆಂಡತಿಯರ ನಡುವೆ ಕಂಡುಬರುತ್ತದೆ. ಇದಕ್ಕೆ ಕಾರಣವೇನು ಗೊತ್ತೇ ಸ್ನೇಹಿತರೆ? ಗಂಡ ಹೆಂಡತಿಯರ ಸಂಬಂಧ ಎನ್ನುವುದು ಜೋಡೆತ್ತುಗಳು ಎಳೆಯುವ ಒಂದು ಬಂಡಿಯ ಸಂಬಂಧದ ರೀತಿ. ನಾವು ಮದುವೆ ಮಾಡುವಾಗ ಗಂಡು ಹೆಣ್ಣಿನ ಜಾತಕಗಳಲ್ಲಿ ಗಣಕೂಟ, ನಾಡಿಕೂಟ, ವೈಶ್ಯಕೂಟ, ಯುವನಿಕೂಟ, ರಾಜಕೂಟ ಇತ್ಯಾದಿಗಳನ್ನು ಕೂಡಿಸಿ ನೋಡುವುದನ್ನು ಇತ್ತೀಚೆಗೆ ಬಿಟ್ಟುಬಿಟ್ಟಿದ್ದೇವೆ. ಕೇವಲ ಹೆಸರುಗಳನ್ನು ನೋಡುವ ಮೂಲಕ ನಕ್ಷತ್ರ ರಾಶಿಗಳು ಹೊಂದಾಣಿಕೆಯಾಗುತ್ತವಾ ಎಂದು ನೋಡಿ ಅಲ್ಲಿಗೆ ಮದುವೆಯನ್ನು ಮಾಡಿ ಕೈ ತೊಳೆದುಕೊಂಡು ಬಿಡುತ್ತಿದ್ದೇವೆ. ಇದರಿಂದಾಗಿ ಜಾತಕ ದೋಷಗಳಲ್ಲಿಯ ಪರಿಣಾಮಗಳಿಂದಾಗಿ ದಾಂಪತ್ಯದಲ್ಲಿ ವಿರಸಗಳು ಕಂಡುಬರುತ್ತವೆ. ಹಾಗಿದ್ದರೆ ಇದಕ್ಕೆ ಪರಿಹಾರವೇನು? ಇದಕ್ಕೆ ಸೂಕ್ತವಾದ ಒಂದು ಪರಿಹಾರವಿದೆ. ಅದು ಮತ್ತಾವುದೂ ಅಲ್ಲ, ಲಕ್ಷ್ಮೀನಾರಾಯಣರ ಕೃಪಾ ಕಟಾಕ್ಷೆಯೇ ಇದಕ್ಕೆ ಏಕಮಾತ್ರವಾದ ಉಪಾಯವಾಗಿದೆ. ನಾವಿಂದು ನಿಮಗೆ ಲಕ್ಷ್ಮೀನಾರಾಯಣ ಗಾಯತ್ರಿ ಮಂತ್ರವನ್ನ ಪರಿಚಯಿಸಲಿದ್ದೇವೆ. ಓಂ ಲಕ್ಷ್ಮೀನಾರಾಯಣಾಯ ವಿದ್ಮಹೆ ಪರಬ್ರಹ್ಮಣೇ ಧೀಮಹೆ ತನ್ನೋ ಪರಮಾತ್ಮ ಪ್ರಚೋದಯಾತ್. ಹೇ ಪರಮಾತ್ಮನೇ, ನಮ್ಮಲ್ಲಿ ಸದ್ಗುಣಗಳನ್ನು ಪ್ರಚೋದಿಸು ಎಂದು ಲಕ್ಷ್ಮೀನಾರಾಯಣರಲ್ಲಿ ಬೇಡಿಕೊಳ್ಳುವ ಈ ಗಾಯತ್ರಿ ಮಂತ್ರಕ್ಕೆ ಅಪಾರವಾದ ಶಕ್ತಿ ಇದೆ ಬಂಧುಗಳೇ. ನೀವು ಈ ಮಂತ್ರವನ್ನು ಪ್ರತಿದಿನ ಜಪಿಸುತ್ತಾ ಬಂದರೆ ಶುಚಿರ್ಭೂತರಾಗಿ ಲಕ್ಷ್ಮೀನಾರಾಯಣರ ಚಿತ್ರಪಟದ ಮುಂದೆ, ವಿಗ್ರಹದ ಮುಂದೆ ದಂಪತಿಗಳಲ್ಲಿ ಯಾರಾದರೂ ಒಬ್ಬರು ಭಕ್ತಿ ಭಾವದಿಂದ ಈ ಜಪವನ್ನು ಮಾಡುತ್ತಾ ಬಂದರೆ ಅದು ಎಷ್ಟು ಮಾಡಬೇಕು ಎನ್ನುವುದು ನಿಮ್ಮ ಸಮಯ ಮತ್ತು ಸಂದರ್ಭಗಳನ್ನು ನೋಡಿಕೊಂಡು ನೀವೇ ಮಾಡಬಹುದು. ಇದಕ್ಕೆ ದಿನ, ನಕ್ಷತ್ರ, ವಾರ, ತಿಥಿ ಎನ್ನುವುದಿಲ್ಲ. ನೀವು ಆಜೀವನ ಪರ್ಯಂತ ಇದನ್ನು ಕೈಗೊಳ್ಳಬಹುದು. ವಿಶೇಷವಾಗಿ ನಿಮ್ಮ ನಡುವೆ ಜಗಳ, ಮನಸ್ತಾಪ, ವೈಮನಸ್ಸು ಇನ್ನೇನು ಸಂಭವಿಸಲಿದೆ ಎನ್ನುವ ಸಂದರ್ಭದಲ್ಲಿ ನೀವು ನಿಮ್ಮ ಗಮನವನ್ನು ಲಕ್ಷ್ಮೀನಾರಾಯಣ ದೇವತೆಗಳ ಮೇಲೆ ಕೇಂದ್ರೀಕರಿಸಿ ಈ ಜಪವನ್ನು ಮನನ ಮಾಡಿಕೊಳ್ಳಿ. ನೀವು ನೋಡು ನೋಡುತ್ತಿದ್ದಂತೆ ಆ ಜಗಳ, ವೈಮನಸ್ಸಿನ ಸಂದರ್ಭ ತನ್ನಿಂದ ತಾನೇ ತಿಳಿಯಾಗುತ್ತೆ, ದೂರವಾಗುತ್ತೆ. ಈ ಮಂತ್ರದ ಪ್ರಭಾವದಿಂದ ಕ್ರಮೇಣ ನಿಮ್ಮ ಸಂಬಂಧದಲ್ಲಿ ದೃಢತೆ, ಪ್ರೀತಿ, ವಿಶ್ವಾಸ, ನಂಬಿಕೆ ವೃದ್ಧಿಸುತ್ತಾ ಬರುತ್ತೆ. ನಿಮ್ಮ ದಾಂಪತ್ಯ ಲಕ್ಷ್ಮೀನಾರಾಯಣರ, ಸೀತಾರಾಮರ ದಾಂಪತ್ಯದಂತೆ ಮಧುರವಾಗಲಿದೆ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮದೊಂದು ಸಬ್ಸ್ಕ್ರೈಬನ್ನು ಕೊಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಧನ್ಯವಾದಗಳು.